ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾನೇ ರುಚಿಯಾಗಿ ಒಂದು ಚಿಕನ್ ಮಸಾಲ ಮಾಡಿ ತೋರಿಸುತ್ತೇನೆ. ಖಂಡಿತವಾಗಿಯೂ ಇದು ನಿಮಗೆ ಇಷ್ಟವಾಗಬಹುದು. ಇದನ್ನು ಮಾಡೋದಕ್ಕೆ ಮೊದಲನೆಯದಾಗಿ ಮಸಾಲೆ ರೆಡಿ ಮಾಡುವ. ಮೊದಲು ಒಂದು ಪ್ಯಾನಿಗೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ, ಆಮೇಲೆ ಕೊತ್ತಂಬರಿ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನು, ಮತ್ತೆ ಜೀರಿಗೆ ಎರಡರಿ ಎರಡು ಟೇಬಲ್ ಸ್ಪೂನ್ ಸಾಕು, ಮೆಂತೆ ಕಾಲು ಟೇಬಲ್ ಸ್ಪೂನ್. ಇದನ್ನು ಸಣ್ಣ ಉರಿಯಲ್ಲಿ ನಾವು ಫ್ರೈ ಮಾಡಬೇಕು. ಇದು ಫ್ರೈ ಆದದ್ದು ಸಾಕು. ಈಗ ಈಗ ಕೆಂಪು ಮೆಣಸು ಫ್ರೈ ಮಾಡುವ. ಆ, ನಾನು ಇಲ್ಲಿ ಇಪ್ಪತ್ತು ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಗುಂಡು ಮೆಣಸು ಕೂಡ ಹಾಕಿದ್ದೇನೆ. ಆ, ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ಬೇಕಾಯ್ತಾ. ಈಗ ಇದನ್ನು ತಣ್ಣಗಾಗ್ಲಿಕ್ಕೆ ಇಡ್ತೇನೆ. ಈಗ ಎರಡು table spoon black pepper fry ಮಾಡುವ. ಇದು ಕೂಡ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡಬೇಕು. ಇದು ಫ್ರೈ ಆದ ಮೇಲೆ ಎಲ್ಲವನ್ನು ಒಟ್ಟಿಗೆ ತಣ್ಣಗಾಗ್ಲಿಕ್ಕೆ ಇಡುವ. ನೋಡಿ, ಎಲ್ಲವೂ ಚೆನ್ನಾಗಿ ಫ್ರೈ ಆಗಿದೆಲ್ಲ, ಹೀಗೆ ಫ್ರೈ ಆಗ್ಬೇಕು. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕದೆ ಪುಡಿ ಮಾಡುವ.
ಇಷ್ಟು ಸಾಕಾಯ್ತಾ? ಈಗ ಇದನ್ನು ಸೈಡಿಗೆ ತೆಗೆದಿಡುವ. ಈಗ ಅದೇ ಪ್ಯಾನ್ಗೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ತೆಂಗಿನ ಎಣ್ಣೆ ಹಾಕಿ ಅದಕ್ಕೆ ಹತ್ತರಿಂದ ಹದಿನೈದು ಎಸಳು ಬೆಳ್ಳುಳ್ಳಿ ಮತ್ತೆ ಒಂದೂವರೆ ಅಥವಾ ಎರಡು ಕಟ್ ಮಾಡಿದ ನೀರುಳ್ಳಿ ಮತ್ತೆ ಒಂದು ಮುಷ್ಟಿ ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡಬೇಕು. ಅದು ಫ್ರೈ ಆದ ಮೇಲೆ ಒಂದು ಕಪ್ ತೆಂಗಿನಕಾಯಿ ಮತ್ತೆ ಅದಕ್ಕೇನೆ ಅರ್ಧ ಟೇಬಲ್ ಸ್ಪೂನ್ ಹಳದಿ ಪೌಡರ್ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಆ ಫ್ರೈ ಮಾಡುವಾಗ ಗ್ಯಾಸ್ ಮಾತ್ರ ಸ್ಲೋ ಫ್ಲೇಮ್ ನಲ್ಲಿ ಇಡ್ಬೇಕಾಯ್ತಾ. ಈಗ ನೋಡಿ, ನಾವು ಆವಾಗ ಮಸಾಲೆ ಹುಡಿ ಮಾಡಿದ್ದೇವಲ್ಲ, ಆ, ಇದನ್ನು ಕೂಡ ಒಟ್ಟಿಗೆ ಹಾಕಿ ಲೋ ಫ್ಲೇಮ್ ನಲ್ಲಿ ಒಂದು ನಿಮಿಷ ಫ್ರೈ ಮಾಡುವ. ಇದರಲ್ಲೇ ಇರೋದು ಈ ಚಿಕನ್ ಮಸಾಲೆಯ ಚಮತ್ಕಾರ ಆಯ್ತಾ. ಹೀಗೆ ಮಾಡಿದರೆ ಮನೆ ಫುಲ್ಲು ಘಮ ಘಮ ಪರಿಮಳ. ನೋಡಿ, ನೀವು ಮಾಡಿ ಒಮ್ಮೆ. ಇದು ನನ್ನ ಫ್ರೆಂಡ್ ಹೇಳಿಕೊಟ್ಟ ರೆಸಿಪಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಉಂಟಲ್ವಾ, ಅಷ್ಟೇ ರುಚಿ ಕೂಡ ಉಂಟಾಯ್ತಾ. ಸಾಕು, ಇದನ್ನೀಗ ತಣ್ಣಗಾಗ್ಲಿಕ್ಕೆ ಇಡ್ತೇನೆ. ಈಗ ಚಿಕನ್ ಮಸಾಲೆ ರೆಡಿ ಮಾಡುವ. ಒಂದು ಬನಲೆಗೆ ಆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ ಅದು ಬಿಸಿಯಾದ ಮೇಲೆ ಒಂದು ಟೇಬಲ್ ಸ್ಪೂನ್ ಸಾಸಿವೆ, ಮತ್ತೆ ಹತ್ತು ಹತ್ತು ಎಸಳು ಬೆಳ್ಳುಳ್ಳಿ, ಒಂದು ಕಟ್ ಮಾಡಿದ ನೀರುಳ್ಳಿ, ಮತ್ತೆ ನಾಲ್ಕು ಕಾಯಿ ಮೆಣಸು, ಸ್ವಲ್ಪ ಶುಂಠಿ, ಸ್ವಲ್ಪ ಬೇವಿನ ಸೊಪ್ಪು ಹಾಕಿ ಸ್ಲೋ ಫ್ಲೇಮ್ ನಲ್ಲಿ ಫ್ರೈ ಮಾಡುವ. ಈಗ ಇದಕ್ಕೆ ಚಿಕನ್ ಹಾಕುವ. ಇದರಲ್ಲಿ ಒಂದೂವರೆ ಕೆಜಿ ಚಿಕನ್ ಉಂಟಾಯ್ತಾ. ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಅರಶಿನ ಮತ್ತೆ ಎರಡು ಟೇಬಲ್ ಸ್ಪೂನ್ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಇಡ್ತಾ ಇದ್ದೇನೆ.
ಈಗ ಇದು ತಣ್ಣಗಾಗಿದೆ. ಈಗ ಇದನ್ನು ರುಬ್ಬಬೇಕು. ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ರುಬ್ಬಿದ್ರೆ ಆಯ್ತು. ಇಲ್ಲಿ ಚಿಕನ್ ಬೆಂದಿದೆ, ಇಷ್ಟು ಸಾಕಾಯ್ತಾ. ಮತ್ತೆ ಇದಕ್ಕೆ ರುಬ್ಬಿದ ಮಸಾಲೆ ಕೂಡ ಹಾಕ್ತೇನೆ. ಮತ್ತೆ ಎಷ್ಟು ಬೇಕು ಅಷ್ಟೇ ನೋಡಿಕೊಂಡು ನೀರು ಹಾಕಿದ್ರೆ ಆಯ್ತು. ತುಂಬಾ ತೆಳ್ಳಗೆ ಮಾಡಬೇಡಿ, ಮತ್ತೆ ತುಂಬಾ ದಪ್ಪ ಕೂಡ ಮಾಡುದು ಬೇಡ, ಎಷ್ಟು ಬೇಕು ಅಷ್ಟೇ ಮಾಡುವ. ಈಗ ಸ್ಲೋ ಫ್ಲೇಮ್ನಲ್ಲಿ ಐದು ನಿಮಿಷ ಬೇಯಿಸುವ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಚಿಕನ್ ಮಸಾಲ ರೆಡಿ. ಇದು ಅನ್ನ, ಇಡ್ಲಿ, ದೋಸೆ ಮತ್ತೆ ರಾಗಿ ಮುದ್ದೆ ಯಾವುದರ ಜೊತೆಗೂ ಕೂಡ ತಿನ್ನಬಹುದು. ಖಾರ ಖಾರವಾಗಿ ತುಂಬಾ ರುಚಿಯಾಗಿ ಬಂದಿದೆ ಮಾತ್ರ, ಆಯ್ತಾ ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನಗೆ ಒಂದು ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ. ಧನ್ಯವಾದಗಳು. ಬಾಯ್ ಬಾಯ್.